ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ, ಸದಾ ನಿನ್ನ ವಾಣಿಗಳು ಕಿವಿಗಳಲ್ಲಿ ಮೊರೆಯಲಿ, ಸದಾ ನಿನ್ನ ಸ್ಮೃತಿ ಇರಲಿ ಹೃದಯ ದೇಗುಲದಲ್ಲಿ, ಸದಾ ನಿನ್ನ ಕೃಪೆಗಾಗಿ ಕಳವಳಿಸಲಿ ಈ ಜನುಮ, ಸದಾ ನಿನ್ನ ಪೂಜಿಸಲಿ ತನು ಮನಗಳು ಜೊತೆಯಲ್ಲಿ ಬೆರೆತು. ಹೇ ಸಾಯಿನಾಥನೇ. ಸ್ನೇಹಿತರೆ, ಕೆಟ್ಟದನ್ನು ಕೇಳಬಾರ್ದು, ಕೆಟ್ಟದನ್ನು ನೋಡಬಾರ್ದು, ಕೆಟ್ಟದನ್ನು ಮಾತಾಡಬಾರ್ದು, ಹೌದು. ಆದರೆ ಮನಸ್ಸನ್ನುವುದು ಇದನ್ನೆಲ್ಲವನ್ನ ಬಿಟ್ಟು ಇರಲಿಕ್ಕೆ ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ. ಮನಸ್ಸು ಸದಾ ಚಂಚಲತೆಯಿಂದ ಒಂದಲ್ಲ ಒಂದು ರೀತಿಯಲ್ಲಿ ಈ ರೀತಿಯ ಚರ್ಚೆಗಳಿಗೆ ಆಗಾಗ ಕಾರಣ ಆಗ್ತಾನೆ ಇರುತ್ತೆ. ಯಾವುದನ್ನು ಸಂಪೂರ್ಣವಾಗಿ ಒಪ್ಕೊಂಡು ಮನಸ್ಸು ಸ್ಥಿರವಾಗಿ ನಿಲ್ಲೋದಿಲ್ಲ. ಅಂದರೆ ಅದನ್ನು ನಿಲ್ಲಿಸಬೇಕು ಅಂದರೆ ಆ ರೀತಿಯಾಗಿ ನಮಗೆ ನಾವು ಒಳ್ಳೆಯ ಸಾಧನೆಯನ್ನು ಮಾಡಲೇಬೇಕಾಗತ್ತೆ. ಅದು ಆಧ್ಯಾತ್ಮದ ಸಾಧನೆಯಾಗಿದೆ. ಗುರುವಿನೆಡೆಗೆ ನಮ್ಮ ಜೀವನವನ್ನು ನಾವು ತೆಗೆದುಕೊಂಡು ಹೋಗ್ತಾ ಹೋಗ್ತಾ ಮಾತ್ರ ನಾವು ಇಂತಹ ಮನಸ್ಸನ್ನು ಸ್ಥಿರವಾಗಿ ಇಟ್ಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ. ಸ್ನೇಹಿತರೆ, ನಾವು ಆಧ್ಯಾತ್ಮದ ಕಡೆಗೆ ಹೋಗ್ತಾ ಇದ್ದೀವಿ, ಗುರುವಿನ ಕಡೆಗೆ ಹೋಗ್ತಾ ಇದ್ದೀವಿ ಅಂದರೆ ಮಾತಾ ಇಲ್ಲವೇ ಮೌನವಾ, ಯಾವುದು ಮೇಲೆಂಬ ಪ್ರಶ್ನೆ ಬಂದರೆ ಮೌನವೇ ಲೇಸು. ನಿಜವಾದರೂ ಮಾತು ಅಷ್ಟೇ ಪ್ರಾಮುಖ್ಯವೇ ಮಾತು. ಆ ಮಾತೇ ಮುತ್ತು ಆಗಬಹುದು, ಆ ಮಾತೇ ಮೃತ್ಯು ಕೂಡ ಆಗ್ಬೋದು. ಅರ್ಥವಿಲ್ಲದ ಮಾತಿನಿಂದ ಅನರ್ಥವೇ ಸಂಭವಿಸುತ್ತೆ ಅಲ್ವಾ? ಮಾತಿನಿಂದ ವಾದ ವಿವಾದವೂ ಜನಿಸ್ತವೆ. ಆದರೆ ಮಾತುಗಳು ಒಣ ಹರಟೆಯಾಗಿ ಲೌಕಿಕವಾಗಿ ಬೇಕಿಲ್ಲದ ಮಾತುಗಳ ಚರ್ಚೆಯಿಂದ ಇದೆಲ್ಲ ತೊಂದರೆ. ಆದರೆ ಅದೇ ಮಾತು ಗುರುಮುಖದಿಂದ ಬಂದರೆ ಆಗದು ಜ್ಯೋತಿರ್ಲಿಂಗ ಸ್ವರೂಪ. ಇದನ್ನೇ ನಮ್ಮ ಮಾತುಗಳು ಹೇಗಿರಬೇಕು ಅಂದರೆ ನಮ್ಮ ಅಂತರಂಗದ ಕತ್ತಲೆ ಕಳೆಯುವಂತಹ ಬೆಳಕಿನ ಹಣತೆಗಳಾಗಬೇಕು. ಮಾತು ಹೆಚ್ಚು ಕಡಿಮೆ ಆದರೆ ಅದರಿಂದ ಅನರ್ಥವೇ ಹೆಚ್ಚು ಅಲ್ವಾ? ಹಾಗೆ ನಮ್ಮ ಮಾತುಗಳು ಹೇಗಿರಬೇಕೆಂದ್ರೆ ಮಾತೇ ಮಂತ್ರವಾಗಿರಬೇಕು, ಮಾತೇ ಉಪದೇಶವಾಗಬೇಕು. ಏನೀಗ ಗುರುವಿನ ಕಡೆಗೆ ಹೋಗ್ತಾ ಇದ್ದೀವಲ್ಲ, ಗುರು ಸಾಯಿ ಸಚ್ಚರಿತ್ರೆಯನ್ನು ಹಾಗೂ ಗುರುವಿನ ನಾಮ ಜಪವನ್ನು, ಅವರ ಸಂದೇಶಗಳನ್ನು, ಉಪದೇಶಗಳನ್ನು ಕೇಳ್ತಾ ಇದ್ದೀವಿ ಅಂದರೆ ಕಿವಿಗಳಲ್ಲಿ ಗುರುವಾಣಿ ಮಾರ್ದನಿಸುತ್ತಿದ್ದರೆ, ಅಂದರೆ ಕಿವಿಗಳಲ್ಲಿ ಸದಾ ಗುರುವಾಣಿಯೇ ಕೇಳಿಸ್ಕೊಳ್ತಾ ಇದ್ದರೆ, ಗುರುವಿನ ಬಗ್ಗೆ ಚಿಂತಿಸ್ತಾ ಇದ್ದರೆ, ಗುರುವಿನ ನಾಮವನ್ನೇ ಜಪಿಸ್ತಾ ಇದ್ದರೆ, ಹೃದಯ ಮಂದಿರ ಅಂದರೆ ನಮ್ಮ ಹೃದಯವೆಂಬ ಮಂದಿರ ಅವನ ಆವಾಸಕ್ಕೆ ಯೋಗ್ಯವಾದ ಪವಿತ್ರ ತಾಣವಾಗಬಲ್ಲದು. ಅದೇ ಮನವೆಲ್ಲೋ ತನುವೆಲ್ಲೋ ಆದರೆ ಲೌಕಿಕವೂ ಸಹ ಸಿದ್ಧಿಸದೆ ಆಧ್ಯಾತ್ಮಿಕವೂ ದಕ್ಕದೆ ಜನ್ಮವೇ ದಂಡವೆಂಬಂತಾಗತ್ತೆ. ಸದ್ಗುರು ಬಾಬಾರವರ ಜೀವನವನ್ನು ಒಮ್ಮೆ ನಾವು ಅವಲೋಕಿಸಿದರೆ ಅವರ ದಿವ್ಯಶಕ್ತಿಯ ಅರಿವಾಗ್ತಾ ಹೋಗುತ್ತೆ. ಒಮ್ಮೆ ನಾವು ಅವರತ್ತ ಸಾಗಿದ್ರೆ ಸಾಕು, ಖಂಡಿತವಾಗಿಯೂ ನಾವು ಅವರ ಆಳವನ್ನು ತಿಳಿತಾ ತಿಳಿತಾ ಖಂಡಿತವಾಗಿಯೂ ನಾವು ನಮ್ಮ ಒಂದು ಅಂತರಂಗದ ಆಳಕ್ಕೆ ಇಳಿದು ಬಿಡ್ತೀವಿ. ಆತ್ಮಸಾಕ್ಷಿಯ ವಿರುದ್ಧವಾಗಿ ನಾವು ಯಾವುದೇನೇ ಕೆಲಸ ಮಾಡಲಿಕ್ಕೆ ಹೋಗೋದಿಲ್ಲ. ಆಗ ನಮ್ಮ ಆತ್ಮಸಾಕ್ಷಿ ನಮ್ಮನ್ನು ಆಗಾಗ ತಪ್ಪು ಕೆಲಸಗಳಿಂದ ತಪ್ಪು ವಿಚಾರಗಳಿಂದ ಎಚ್ಚರಿಸುತ್ತೆ. ಆಗ ನಾವು ಕೂಡ ಅದನ್ನು ತಿದ್ಕೊಂಡು ನಮ್ಮ ಆತ್ಮಸಾಕ್ಷಿ ಹೇಳುವ ಒಳ್ಳೆಯ ರೀತಿಯಲ್ಲಿ ನಾವು ಸಾಕಲಿಕ್ಕೆ ಶುರು ಮಾಡಿದ್ದೀವಿ ಅಂದರೆ ನಮ್ಮ ಆತ್ಮದಲ್ಲಿ ಗುರುವಿನ ವಾಸ ನೆಲೆಯಾಗಿದೆ ಅಂತಲೇ ಸ್ನೇಹಿತರೆ. ಶಿರಡಿಯ ಒಂದು ವಿಳಾಸವಿಲ್ಲದಿದ್ದ, ನಕ್ಷೆಯಲ್ಲಿ ಕಾಣದಿದ್ದ ಕುಗ್ರಾಮ. ಅಂತಹ ಶಿರಡಿ ಇಂದು ಜಗಮಗಿಸುವ ವಜ್ರದ ಬೆಟ್ಟದಂತೆ ಕಣ್ಣು ಕುಕ್ಕುತ್ತಿದೆ ಎಂದರೆ ಅದಕ್ಕೆ ಕಾರಣ ಶ್ರೀ ಸಾಯಿ. ಅವರು ಅಲ್ಲಿ ವಾಸ್ತವ್ಯ ಹೂಡಿದುದರಿಂದಲೇ ಶಿರಡಿಗೆ ತೀರ್ಥಕ್ಷೇತ್ರದ ಮಹತ್ವ ಬಂತು. ಅವರಿಂದ ಉಪಕೃತರಾದವರ ಸಂಖ್ಯೆಯಾದರೂ ಎಷ್ಟು ಲೆಕ್ಕ ಇಡಬಲ್ಲವರಾರು? ಧನವಿಲ್ಲದವನು ಧನಿಕನೂ ಅವರಿಂದ ಲಾಭ ಪಡೆದವರೇ, ಒಂದಿಲ್ಲೊಂದು ಉಪಕಾರವನ್ನು ಪಡೆದವರೇ ಎಲ್ಲರೂ. ದೇಶದ ನಾಲ್ಕು ನಿಟ್ಟಿನಿಂದ ಜೇನ್ದುಂಬಿಗಳು ಹಿಂಡಿನೋಪಾದಿಯಲ್ಲಿ ಅವರಿಗಾಗಿ ಬಂದು ಬರ್ತಾ ಇದ್ದಾರೆ ಅಂದರೆ ಅದು ಅಲ್ಲಿ ಬಾಬಾ ಇದ್ದಾರೆ, ಅವರ 11 ವಚನಗಳ ಭರವಸೆಯ ಆಧಾರದ ಮೇಲೆ ಅಲ್ಲಿ ಬರ್ತಾ ಇದ್ದಾರೆ ಅಂದರೆ ಅವ್ರ ಜೀವನದಲ್ಲಿ ಅವರು 11 ಭರವಸೆಗಳನ್ನು ಅಳವಡಿಸ್ಕೊಳ್ತಾ ಇದ್ದಾರೆ. ಹಾಗೆ ಅದರ ಒಂದು ಪವಾಡವನ್ನು, ಲೀಲೆಯನ್ನು ಕಾಣ್ತಾ ಇದ್ದಾರೆ. ಹಾಗಾಗಿ ಅವರೆಲ್ಲರೂ ಬಾಬಾನ ಕಡೆಗೆ ಜೇನು ಹುಳದಂತೆ ಹರಿದು ಬರ್ತಾ ಇದ್ದಾರೆ. ಹಾಗಾಗಿ ಅವರೆಲ್ಲರೂ ಸಿಹಿ ತುಂಬಿದ ಜೇನು ಅಂದರೆ ಸಿಹಿ ತುಂಬಿದ ಜೇನುಗೂಡು ಶಿರಡಿಯಲ್ಲಿದೆ, ಅಲ್ಲಿ ಹೋದರೆ ನಮಗೆ ಸವಿದಷ್ಟು ಜೇನೇ ಸಿಗುತ್ತೆ ಅನ್ನೋದ್ರ ಅರಿವಾಗಿದೆ. ಹಾಗಾಗಿ ಬರ್ತಾ ಇದ್ದಾರೆ. ಹಿಂಡುಗಟ್ಟಲೆ ಕೋಟಿ ಕೋಟಿ ಜನರೇ ಬಂದರೂ ಕೂಡ ಅವರೆಲ್ಲರ ಬಗೆಗೆ ಬಾಬಾರಿಗಿದ್ದ ಅಸೀಮ ನಿಷ್ಕಲ್ಮಶ ನಿಸ್ವಾರ್ಥ ಪ್ರೀತಿ ಮಾತ್ರ ಒಂದೇ ತರಹ, ಎಲ್ಲರಿಗೂ ಒಂದೇ ರೀತಿ ಹರಿಸ್ತಾರೆ ಅವರು. ಅಕಳಂಕ ಚರಿತನಿಗಿಲ್ಲದೆ ಬೇರ್ಯಾರಿಗಿದೆ ಇಂತಹ ಅದ್ಭುತ ಶಕ್ತಿ ಅಲ್ವಾ ಸ್ನೇಹಿತರೆ? ಪ್ರತಿಯೊಂದು ಆತ್ಮದ ನಿವೇದನೆ ಹೃದಯದ ಬಡಿತದೊಂದಿಗಿನ ನೋವು ಬೇಡಿಕೆಯನ್ನು ಬಲ್ಲಂತಹ ಪ್ರಕಂಠ ಜ್ಞಾನಿ ಬಾಬಾ. ಅವರನ್ನು ಕಂಡವರು, ಅವರ ಕೃಪೆಯ ಸುದೆ ಸವಿದವರು ನಿಜವಾಗಿಯೂ ಧನ್ಯರು. ಅಂತಹವರ ಜೀವನದಲ್ಲಿ ಅಪೂರ್ಣವಾಗಿ ಉಳಿಯುವ ಯಾವುದೊಂದು ಸಂಗತಿಯೂ ಇರುವುದೇ ಇಲ್ಲ. ಬಾಬಾರವರನ್ನು ಹಲವು ರೂಪಗಳಲ್ಲಿ, ಹಲವು ರೀತಿಯಲ್ಲಿ, ಹಲವು ತರಹದಲ್ಲಿ ಕಂಡವರೆಷ್ಟೋ ಮಂದಿ. ಒಮ್ಮೊಮ್ಮೆ ಬ್ರಹ್ಮಲೀನನಾದ ಧ್ಯಾನಯೋಗಿ ಪರಮೇಶ್ವರನಂತೆ ದೀರ್ಘ ಮೌನಿಯಾಗಿ ಪ್ರಕಟಗೊಳ್ಳುತ್ತಿದ್ದರು. ಒಮ್ಮೊಮ್ಮೆ ಚೈತನ್ಯಘನ ಆನಂದ ಮೂರ್ತಿಯಾಗಿ ಹಸನ್ಮುಖಿಯಾಗಿ ಕುಶಲ ಸಂಭಾಷಣೆ ತೊಡಗಿರ್ತಿದ್ರು. ಬಾಬಾರವರು ಎಂದೂ ದರ್ಪ ತೋರಿದವರಲ್ಲ. ಭಕ್ತ ಜನರೆಲ್ಲ ಅವರ ಸುತ್ತ ಮುತ್ತ ಮುಗಿಬಿದ್ದು ಗಿಜಿಗಿಜಿ ಎನ್ನುವಷ್ಟು ಸಂದಣಿ ಇರುತ್ತಿತ್ತು. ಅವರ ಉಪದೇಶಗಳೆಲ್ಲ ಮಾರ್ಮಿಕ. ಕೆಲವೊಮ್ಮೆ ಕಥೆಯ ಮೂಲಕ, ಮತ್ತೊಮ್ಮೆ ಉದಾಹರಣೆಗಳನ್ನು ತೋರುವ ಬಗೆಯಿಂದ, ಕೆಲವೊಮ್ಮೆ ನವಿರಾದ ಹಾಸ್ಯ ಚಟಾಕಿಗಳಿಂದ ಪಾಠ ಹೇಳ್ತಾ ಇದ್ರು ಬಾಬಾರವರು. ಒಮ್ಮೊಮ್ಮೆ ಶಾಂತವಾದ ತುಂಬು ಶರದಿಯಂತಿದ್ದರೆ ಒಮ್ಮೊಮ್ಮೆ ಪ್ರಚಂಡವಾದ ಅಗ್ನಿ ಉಗುಳುವ ಬೆಂಕಿಯ ಪರ್ವತವೇ ಆಗಿಬಿಡ್ತಿದ್ರು. ಅವರು ಅದು ಹೇಗೆ ಇರಲಿ, ಎಲ್ಲೇ ಇರಲಿ, ಭಕ್ತರ ಪಾಲಿಗೆ ಮಾತ್ರ ಎಂದೂ ಅತ್ಯಾಕರ್ಷಕ ಮೋಹನ ರೂಪದ ಕೃಷ್ಣನೇ. ಅವರ ವದನಾರವಿಂದವನ್ನು ಕಂಡಷ್ಟು ಸಾಲದು, ಅವರ ಮಂಜುಳ ದನಿಯನ್ನು ಕೇಳಿದಷ್ಟು ಮನ ತಣಿಯದು. ಅವರ ಸಾನ್ನಿಧ್ಯವೇ ಸಂತೋಷದ ಚಿಲುಮೆ, ಅದರ ಜಲವೃಷ್ಟಿಯೇ ಶೀತಲ ಬಿಂದುಗಳ ಸಿಂಚನವೇ ಬೇಕು, ಮತ್ತಷ್ಟು ಬೇಕು ಎನ್ನಿಸುತ್ತಿದ್ದುದು. ಅಲ್ಲಿದ್ದ ಪ್ರತಿಯೊಂದು ಜೀವಕ್ಕೂ ಅವರ ಲೀಲೆಗಳ ಲೆಕ್ಕವಿಡದು. ಒಂದೇ ಬಣವೆಯಲ್ಲಿನ ಹುಲ್ಲಿನೆಳೆಗಳ ಸಂಖ್ಯೆ ಎಣಿಸ ಹೋಗುವುದು ಒಂದೇ. ತನ್ನ ಭಕ್ತರಿಗೊದಗಬಹುದಾದ ಅವಘಡ ಸಂಕಟಗಳನ್ನು ಮೊದಲೇ ಬಾಬಾರವರು ಊಹಿಸಿ ಅದರ ಬಗೆಗೆ ಎಚ್ಚರಿಕೆ ನೀಡುತ್ತಿದ್ದರು. ಶ್ರೀ ಬಾಬಾರವರ ಅನುಭೂತಿ, ಪವಾಡಗಳು, ಲೀಲೆಗಳು ಹಿಂದಿನ ಜನ್ಮದಲ್ಲೂ ಕೂಡ ನಾವು ಬಾಬಾರ ಭಕ್ತರಾಗಿ ಅವರ ಪ್ರಾರ್ಥನೆ ಮಾಡ್ತಿದ್ವಿ, ಅವರ ಪೂಜೆಯನ್ನು ಮಾಡ್ತಿದ್ವಿ, ವ್ರತವನ್ನು ಮಾಡಿದ್ವಿ ಅಂದರೆ ಈ ಜನ್ಮದಲ್ಲೂ ಕೂಡ ನಾವು ಎಂತಹದೇ ಪ್ರಾರಬ್ಧ ಕರ್ಮಗಳನ್ನು ಮಾಡಿ ಸಿಲುಕು ಹಾಕೊಂಡಿದ್ರು ಕೂಡ ಅವರು ಓಡೋಡಿ ಬರ್ತಾರೆ. ನಮಗೋಸ್ಕರ ಓಡೋಡಿ ಬಂದು ನಮ್ಗೆ ಯಾವ ಸಮಸ್ಯೆ ಇದೆ ಅಂತ ಹೇಳಿ ಆ ಸಮಸ್ಯೆಗಳನ್ನು ಬಗೆಹರಿಸಿಕೊಡುವಲ್ಲಿ ಅವರು ನಿರತರಾಗ್ತಾರೆ. ಅಂದರೆ ಗುರುವಿನ ಮಹಿಮೆ, ಪವಾಡ, ದಯೆ, ಕರುಣೆ ಅಂದರೆ ಇದೇ ಆಗಿದೆ ಸ್ನೇಹಿತರೆ. ಹಾಗಾಗಿ ನಾವು ಕೆಲವೊಮ್ಮೆ ಏನಾಗಿದೆ ಅಂದರೆ, ಕೆಲವೊಮ್ಮೆ ಯಾರೋ ಹೇಳಿದ್ರು ಅಂತ ನಾವು ಬಾಬಾ ನಡೆಗೆ ಹೋಗ್ತೀವಿ, ಕೆಲವೊಮ್ಮೆ ನಾವು ಯಾವುದೋ ಸಂದೇಶಗಳನ್ನು ನೋಡಿದಾಗ ಬಾಬಾ ನಡೆಗೆ ಹೋಗ್ತೀವಿ, ಕೆಲವೊಮ್ಮೆ ನಮ್ಮಿಂದ ನಾವೇ ಅವ್ರನ್ನ ಒಮ್ಮೆ ಒಂದ್ಸರಿ ಯಾವುದೋ ಒಂದು ರೀತಿಯಲ್ಲಿ ಅವರ ಮಂದಿರಕ್ಕೆ ಹೋಗ್ಬಿಟ್ವಿ, ಹಾಗಾಗಿ ನಮಗೆ ಅವತ್ತಿನಿಂದ ನಾವು ಬಾಬಾ ನಂಬ್ತೀವಿ ಅನ್ನೋದ್ರ ಮೂಲಕನೂ ನಾವು ಹೋಗ್ತೀವಿ. ಹೀಗೆ ಬಾಬಾ ಅನೇಕ ರೀತಿಯಲ್ಲಿ ಅನೇಕರ ಜೀವನದಲ್ಲಿ ತಾವು ಬಂದೇ ಬರ್ತಾರೆ. ಯಾಕಂದರೆ ಅವರಿಗೆ ಜನ್ಮ ಜನ್ಮಗಳ ನಂಟಿದೆ ನಮ್ಮದು ಅವ್ರದ್ದು ಅಂದಮೇಲೆ ಅವ್ರು ಒಂದಲ್ಲ ಒಂದು ರೀತಿ ನಮ್ಮ ಜೀವನವನ್ನು ಪ್ರವೇಶ ಮಾಡೇ ಮಾಡ್ತಾರೆ. ಆ ಸಮಯ ಸಂದರ್ಭಕ್ಕೆ ಅವ್ರು ಕಾಯ್ತಾನೆ ಇರ್ತಾರೆ ಸ್ನೇಹಿತರೆ. ಹೀಗೆ ಸ್ನೇಹಿತರೆ, ಬಾಬಾರವರೊಂದಿಗಿದ್ದ ತನ್ನ ಹಿಂದಿನ ಜನ್ಮದ ಅನುಬಂಧವನ್ನು ನೆನಪು ಮಾಡಿಕೊಂಡ ಭಕ್ತನ ಆತ್ಮ ಸ್ನೇಹಿತರೆ, ಅದ್ರ ಬಗ್ಗೆ ಇವತ್ತೊಂದು ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ. ಅವರ ವಿಳಾಸ, ಅವರ ಹೆಸರು ಎಲ್ಲವನ್ನ ಇಲ್ಲಿ ಸಂಕ್ಷಿಪ್ತವಾಗಿ ನಿಜವಾಗ್ಲಿಯೇ ಸತ್ಯವಾಗಿಯೂ ಕೊಟ್ಟಿದ್ದಾರೆ ಸ್ನೇಹಿತರೆ. HV Desai ಮತ್ತು ಅವರ ಪತ್ನಿ ರತ್ನಪ್ರಭಾ ಅವರಿಗೆ ಕಳೆದ 10 ವರ್ಷಗಳ ಹಿಂದೆ ಮದುವೆಯಾಗಿ ಪ್ರಸ್ತುತ ಅವರು ಮುಂಬೈನಲ್ಲಿ ಸುಖಿ ಜೀವನವನ್ನು ನಡೆಸ್ತಾ ಇದ್ರು. ದಂಪತಿಗಳಿಬ್ಬರು ಬಾಬಾರವರ ಅನನ್ಯ ಭಕ್ತರಾಗಿದ್ದರೂ ಸಹ ಅವರಿಗೆ ಸಂತಾನ ಭಾಗ್ಯ ಇರಲಿಲ್ಲ. ಈ ವಿಷಯವು ದಂಪತಿಗಳ ಮನಸ್ಸಿನಲ್ಲಿ ಬಹಳವೇ ಕಾಡ್ತಾ ಇತ್ತು. ರತ್ನಪ್ರಭಾರವರು ಪ್ರಸಿದ್ಧ ಮರಾಠಿ ನಿಯತಕಾಲಿಕ ಒಂದರಲ್ಲಿ ಸಂಪಾದಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದರು. ಇವರು ಖ್ಯಾತ ಕಾದಂಬರಿಕಾರರಾದ ರಾಮಲಾಲ್ ದೇಸಾಯಿಯವರ ಹೆಸರುವಾಸಿ ಕಾದಂಬರಿಯಾದ ದಿವ್ಯ ಚಕ್ಷುವನ್ನು ಮರಾಠಿ ಭಾಷೆಗೆ ಭಾಷಾಂತರ ಮಾಡಿದ್ದರು. ತಮಗೆ ಮಕ್ಕಳಾಗಲೆಂದೇ ದೇಸಾಯಿ ದಂಪತಿಗಳು ಎಲ್ಲ ಪ್ರಯತ್ನಗಳನ್ನು ಮಾಡಿದರು. ಅಲ್ಲದೆ ಬಂಜೆತನ ನಿವಾರಣಾ ಕ್ಷೇತ್ರದಲ್ಲಿನ ಹಲವಾರು ಪ್ರಸಿದ್ಧ ತಜ್ಞ ವೈದ್ಯರುಗಳಿಂದ ತಪಾಸಣೆಯನ್ನು ಸಹ ಮಾಡಿಸ್ಕೊಂಡಿದ್ದರು. ಆದರೆ ಇವರನ್ನು ಪರೀಕ್ಷಿಸಿದ ಎಲ್ಲ ವೈದ್ಯರುಗಳು ರತ್ನಪ್ರಭಾರವರು ಗರ್ಭಧರಿಸಲು ಸಾಧ್ಯವೇ ಇಲ್ಲವೆಂಬ ಅಭಿಪ್ರಾಯಕ್ಕೆ ಬಂದಿದ್ದರು. ನಿಮಗೆ ಇನ್ನೆಂದಿಗೂ ಮಕ್ಕಳಾಗಲ್ಲ ಅಂತೇಳಿ ಅವರು ತಿಳಿಸ್ಬಿಟ್ಟಿದ್ರು. ಒಂದು ದಿನ ದಂಪತಿಗಳು ಬಾಬಾರವರ ಭಾವಚಿತ್ರವನ್ನು ಕಂಡು ಬಹಳ ಆಕರ್ಷಿತರಾಗ್ತಾರೆ. ಅವರ ಮನೆಯಲ್ಲಿ ಎಷ್ಟೇ ಬಾಬಾನ ಚಿತ್ರಗಳಿದ್ರೂ ಕೂಡ ಅವರು ಆ ಭಾವಚಿತ್ರವನ್ನು ಆರಿಸ್ಕೊಂಡು ಬಂದು ತಮ್ಮ ಮನೆಯಲ್ಲಿಟ್ಟು ಪೂಜಿಸಲಿಕ್ಕೆ ಶುರು ಮಾಡ್ತಾರೆ. ಅಲ್ಲದೆ ಬಾಬಾರವರ ಮೇಲೆ ರಚಿಸಲಾಗಿದ್ದ ಎಲ್ಲ ಗ್ರಂಥಗಳ ಪಾರಾಯಣವನ್ನು ಮಾಡಿ ಬಾಬಾರವರಲ್ಲಿ ಸಂಪೂರ್ಣವಾಗಿ ಶರಣಾಗತರಾಗ್ತಾರೆ. ಇವೆಲ್ಲ ನಡೆಯೋದ್ರ ಅಷ್ಟೊತ್ತಿಗೆ ಇವರಿಗೆ 2 ವರ್ಷಗಳ ಸಮಯ ತೆಗೆದುಕೊಂಡಿರುತ್ತೆ. ಬಾಬಾರವರ ಅನುಗ್ರಹದಿಂದ 2 ವರ್ಷಗಳ ನಂತರ ಅವರಿಗೆ ಸುಂದರವಾದ ಗಂಡು ಮಗು ಹುಟ್ಟುತ್ತೆ. ತಮ್ಮ ಮಗನಿಗೆ 2 ವರ್ಷಗಳಿದ್ದಾಗಲೇ ಅವನನ್ನು ಶಿರಡಿಗೆ ಕರೆತರ್ತಾರೆ. ಅವರ ಮಗನು ದ್ವಾರಕಾಮಾಯಿಯನ್ನು ಪ್ರವೇಶಿಸುತ್ತಿದ್ದಂತೆ ಸಂತೋಷದಿಂದ ಚಪ್ಪಾಳೆ ತಟ್ಟುತ್ತಾ ಬಾಬಾ ಬಾಬಾ ಅಂತ ಹೇಳಿ ಅವನು ಉಚ್ಚರಿಸಲಿಕ್ಕೆ ಶುರು ಮಾಡ್ತಾನೆ. ದ್ವಾರಕಾಮಾಯಿಯ ಗರ್ಭಗುಡಿಯ ಬಳಿಗೆ ಓಡಿ ಹೋಗ್ತಾನೆ. ಅವನ ಹಿಂದೆಯೇ ಓಡಿ ಬಂದ ರತ್ನಪ್ರಭಾರವರು ಅವನ ತಲೆಯನ್ನು ಬಾಬಾರವರ ಪವಿತ್ರ ಪಾದುಕೆಗಳ ಮೇಲೆ ಇರಿಸಲು ಅವನು ಹಲವಾರು ಬಾರಿ ಆ ಪಾದುಕೆಗಳಿಗೆ ಮುತ್ತು ಕೊಡ್ತಾನೆ. ಅಷ್ಟೇ ಅಲ್ಲದೆ ದ್ವಾರಕಾಮಾಯಿಯಲ್ಲಿದ್ದ ಬಾಬಾರವರ ಎಲ್ಲ ವಸ್ತುಗಳ ಪರಿಚಯ ತನಗೆ ಮೊದಲೇ ಇದೆಯೇನೋ ಅನ್ನೋ ಹಾಗೆ ವರ್ತಿಸಲು ಪ್ರಾರಂಭಿಸ್ತಾನೆ. ಕೆಲವೇ ಕ್ಷಣಗಳ ಈ ಜಾಗ ತುಂಬ ಪರಿಚಿತನಿದ್ದ ಹಾಗೆ ಓಡಾಡಲಿಕ್ಕೆ ಶುರು ಮಾಡ್ತಾನೆ. ಯಾವುದೇ ರೀತಿ ಚಿಂತೆ ಇಲ್ಲದೆ, ಅಳು ಇಲ್ಲದೆ.
ಸಂತೋಷದಿಂದ ಕುಣಿದು ಕುಪ್ಪಳಿಸ್ಲಿಕ್ಕೆ ಶುರುವಾಗ್ತಾನೆ. ಹಾಗೆ ಎರಡು ಕೈ ಚಪ್ಪಾಳೆ ತಟ್ತಾ ಬಾಬಾ ಬಾಬಾ ಅಂತ ಹೇಳ್ತಾನೆ ಇರ್ತಾನೆ ಬಾಯಲ್ಲಿ. ಇಷ್ಟೇ ಅಲ್ಲದೆ ಬಾಬಾರವರ ಎಲ್ಲ ವಸ್ತುಗಳ ಪರಿಚಯ ತನಗೆ ಈ ಮೊದಲೇ ಇದೆಯೇನೋ ಅನ್ನೋ ಹಾಗೆ ವರ್ತಿಸಲು ಪ್ರಾರಂಭಿಸ್ತಾನೆ. ಕೆಲವೇ ನಿಮಿಷಗಳಲ್ಲಿ ಅಲ್ಲಿ ನೆರೆದಿದ್ದ ಎಲ್ಲ ಭಕ್ತರ ಆಕರ್ಷಣೆಯ ಕೇಂದ್ರ ಬಿಂದುವಾಗುತ್ತೆ ಆ ಮಗು. ಅಂದರೆ ಅವನ ತುಂಟಾಟ, ಅವನ ಆ ಕಡೆ ಈ ಕಡೆ ಹೋಗೋದು, ಬಾಬಾನನ್ನು ಮುಟ್ಟೋದು, ಬಾಬಾನ ಪಾದಗಳಿಗೆ ಮುತ್ತಿಡೋದು, ಎಲ್ಲ ರೀತಿಯಲ್ಲಿ ಓಡಾಡೋದನ್ನು ನೋಡಿ ಅಲ್ಲಿರೋ ಎಲ್ಲ ನೆರೆದಿದ್ದ ಜನ, ಓ ಇವನು ಬಾಬಾನ ಎಲ್ಲ ಭಕ್ತರು ಹೇಳಲಿಕ್ಕೆ ಶುರು ಮಾಡ್ತಾನೆ. ಆ ಬಾಲಕನ ಆತ್ಮವು ತನ್ನ ಹಿಂದಿನ ಯಾವುದೋ ಜನ್ಮದಲ್ಲಿ ಶಿರಡಿ ಸಾಯಿಬಾಬಾರವರಿಗೆ ಬಹಳ ನಿಕಟ ಸಂಪರ್ಕವನ್ನು ಹೊಂದಿತ್ತೋ ಏನೋ, ಹಾಗಾಗಿ ಈ ರೀತಿ ಅವನು ಎಲ್ಲ ನನಗೆ ತಿಳಿದಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಓಡಾಡ್ತಾ ಎಷ್ಟು ಸಂತೋಷವಾಗಿದೆ ನೋಡ ಮಗು ಅಂತ ಹೇಳಿ ಅಲ್ಲಿ ಹೇಳ್ತಾರೆ. ಆಗ ಈ ದಂಪತಿಗಳಿಗೂ ಕೂಡ ಅರಿವಾಗತ್ತೆ, ನಮಗೆ ವೈದ್ಯರು ಹೇಳಿದರು ಮಕ್ಕಳಾಗೋದೇ ಇಲ್ಲ ಅಂತ ಹೇಳಿ, ಆದರೂ ಕೂಡ ನಮಗೆ ಬಾಬಾನ ಒಂದು ಅನುಗ್ರಹ ಆಶೀರ್ವಾದದಿಂದ ಈ ಮಗು ಹುಟ್ಟಿದೆ ಅಂದರೆ ಖಂಡಿತವಾಗಿ ಯಾವುದೋ ಜನ್ಮದ ಪ್ರಾರಬ್ಧ ಪುಣ್ಯ ನಮ್ಮದು. ಹಾಗೆ ಯಾವುದೋ ಜನ್ಮದ ತನ್ನ ಭಕ್ತರನ್ನು ಈ ರೀತಿಯಾಗಿ ನಮ್ಮ ಹೊಟ್ಟೆಯಲ್ಲಿ ಬಾಬಾ ಹುಟ್ಟುವಂತೆ ಮಾಡಿ ನಮಗೆ ಸಂತಾನದ ಒಂದು ಅನುಭೂತಿಯನ್ನು ಕೊಟ್ಟಿದ್ದಾರೆ. ಬಾಬಾ ಕರುಣಾಮಯ, ದಯಾಮಯ, ಕರುಣಾಸಾಗರರು. ಅವರ ಒಂದು ಅಪರಿಮಿತ ಲೀಲೆಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಅವರು ಅರ್ಥ ಮಾಡ್ಕೊಳ್ತಾರೆ. ಅವರು ಈ ದಂಪತಿಗಳು, ಪ್ರಸ್ತುತ ದೇಸಾಯಿ ದಂಪತಿಗಳು ಬಾಬಾರವರ ಮೇಲೆ ಹೆಚ್ಚಿನ ನಂಬಿಕೆಯನ್ನು ಇರಿಸಿಕೊಂಡು ಶಾಂತವಾದ ಹಾಗೂ ಸುಖಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಆಧಾರ ಸ್ನೇಹಿತರೆ, The Spiritual Symphony of Shri Sainath of Shirdi ಇಲ್ಲಿ ದಾಖಲಾಗಿದೆ. ಹೀಗೆ ಸ್ನೇಹಿತರೆ, ಬಾಬಾರವರ ಒಂದು ಅನುಭೂತಿ ಅನುಭವ ಯಾವ ರೀತಿ ಇದೆ ಅಂದರೆ ಅದಕ್ಕೆ ಹೇಳೋಕ್ಕೆ ಆಗೋದಿಲ್ಲ, ಅದಕ್ಕೆ ಪರಿಮಿತಿ ಅನ್ನೋದೇ ಇರೋದಿಲ್ಲ, ಅದು ಅಪರಿಮಿತ. ಈಗ ನಿಮ್ಮ ಜೀವನದಲ್ಲಿ ಒಂದು ಮಕ್ಕಳಾಗಿಲ್ಲ ಅನ್ನೋ ಸಮಸ್ಯೆಯಲ್ಲಿ ನೀವು ಕೊರಗ್ತಾ ಇದ್ದೀರಿ ಅಂದರೆ ಖಂಡಿತವಾಗಿಯೂ ಬಾಬಾ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ನಿಮಗೆ ಆ ಅವಕಾಶವನ್ನು ಕೊಟ್ಟೇ ಕೊಡ್ತಾರೆ. ಅದಕ್ಕೋಸ್ಕರನೇ ಅವ್ರು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂತ ತಿಳ್ಕೊಳ್ರಿ. ನೀವು ತಿಳ್ಕೊಂಡು ನೀವು ಕೂಡ ತಾಳ್ಮೆಯಿಂದ ಅಷ್ಟೇ ವಿಶ್ವಾಸವಿಟ್ಟು ನಂಬಿಕೆ ಇಟ್ಟು ದೃಢವಾದ ಒಂದು ಚಿತ್ತವನ್ನು ಗುರುವಿನೆಡೆಗೆ ಹರಿಸಿ ಖಂಡಿತವಾಗಿ ಅವರ ಮಾರ್ಗದರ್ಶನದಲ್ಲಿ ನೀವು ನಡೀರಿ. ಅವರ ಸಂದೇಶಗಳನ್ನು ಕೇಳ್ತಾ ಕೇಳ್ತಾ ನಿಮ್ಮ ಅವರ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡ್ತಾ ಅವರ ನಾಮ ಜಪವನ್ನು ಮಾಡ್ತಾ ಹೋಗ್ರಿ. ಖಂಡಿತವಾಗಿಯೂ ನೀವು ಯಾವ ಇಚ್ಛೆಯನ್ನು ಪಡ್ತಾ ಇದ್ದೀರೋ ಆ ಇಚ್ಛೆ ಪರಿಪೂರ್ಣಗೊಳಿಸೇ ಗೊಳಿಸ್ತಾರೆ. ಅದಕ್ಕೋಸ್ಕರನೇ ಅವರು ನಿಮ್ಮ ಜೀವನವನ್ನು ಪ್ರವೇಶಿಸಿದ್ದಾರೆ ಸ್ನೇಹಿತರೆ. ಭಕ್ತರ ಕರೆಗೆ ಓಗೊಟ್ಟು ಓಡಿ ಬರ್ತಾರೆ ಬಾಬಾ. ಅವರು ಯಾವ ರೀತಿಯಲ್ಲಾದರೂ ನಮ್ಮ ಜೀವನವನ್ನು ಪ್ರವೇಶ ಮಾಡಬೇಕು ಅಂತ ನಿರ್ಧಾರ ಮಾಡಿದರು ಅಂದರೆ ಅದು ಪ್ರವೇಶ ಮಾಡೇ ಮಾಡ್ತಾರೆ. ನಾವು ಯಾವುದಾದ್ರೂ ಒಂದು ರೀತಿಯಲ್ಲಿ ಹೋದ ಜನ್ಮದಲ್ಲೋ ಈ ಜನ್ಮದಲ್ಲೋ ಅವರೆಡೆಗೆ ಹೋಗಿ ನಾವೊಂದು ನಮಸ್ಕಾರ ಮಾಡಿ ಬಂದು ಒಂದು ಹೂವನ್ನು ಅವರಿಗೆ ಅರ್ಪಿಸಿ ಬಂದಿದ್ರೂ ಕೂಡ ಅದರ ಋಣಾರ್ಥವಾಗಿ ಅವರು ನಮ್ಮನ್ನು ಬೆನ್ನು ಹತ್ತಿ ನಮ್ಗೆ ಮಾರ್ಗದರ್ಶನ ಮಾಡಿ ಒಳ್ಳೆ ದಾರಿಯಲ್ಲಿ ನಡೆಸ್ತಾ ನಡೆಸ್ತಾ ನಮ್ಮ ಜೀವನಕ್ಕೆ ಒಂದು ಉದ್ಧಾರ ಉನ್ನತಿಯನ್ನು ಕೊಡುವುದರ ಜೊತೆಗೆ ಸಂತೋಷವಾದ ನೆಮ್ಮದಿಯ ಜೀವನ ಹೇಗೆ ಮಾಡಬೇಕು ಅನ್ನುವ ಮಾರ್ಗದರ್ಶನವನ್ನು ಮಾಡ್ತಾರೆ. ಕಷ್ಟಗಳನ್ನು ಕೊಡ್ತಾರೆ, ಪರೀಕ್ಷೆಗಳನ್ನು ಎದುರಿಸುವ ಅವಕಾಶಗಳನ್ನು ಕೊಡ್ತಾರೆ. ಇವೆಲ್ಲವನ್ನ ನಾವು ಮೆಟ್ಟಿ ನಿಂತು ಬಾಬಾರವರು ನಮ್ಮ ಜೊತೆಗಿದ್ದಾರೆ, ಇದೆಲ್ಲದಕ್ಕೂ ಅವರೇ ನಮಗೆ ಪರೀಕ್ಷೆ ಒಡ್ತಾ ಇದ್ದಾರೆ. ಖಂಡಿತವಾಗಿಯೂ ನಾವು ಈ ಪರೀಕ್ಷೆಯಲ್ಲಿ ಗೆಲ್ಲಬೇಕು ಅಂತೇಳಿ ದೃಢವಾದ ವಿಶ್ವಾಸವಿಟ್ಟು ನಾವು ಸಾಗಿದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ನಾವು ಏನೆಲ್ಲ ಬಯಸ್ತೀವಲ್ಲ ಅವೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರೋದ್ರಲ್ಲಿ ಸಂದೇಹವೇ ಇಲ್ಲ ಸ್ನೇಹಿತರೆ.
ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.